ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರಿಗೂ ಬೇಗನೆ ಬರಲಿಕ್ಕಿರುವ ಯೇಸು ಕ್ರಿಸ್ತನ ಶ್ರೇಷ್ಠವಾದ ನಾಮದಲ್ಲಿ ವಂದನೆಗಳು. ಶಾಲೋಮ್, ನಿಮಗೆ ಸಮಾಧಾನವಾಗಲಿ. ಹೇಗಿದ್ದೀರಾ? ದೇವರ ಕೃಪೆಯಿಂದ ನೀವೆಲ್ಲ ಕ್ಷೇಮವಾಗಿ ಇದ್ದೀರೆಂಬುದಾಗಿ ನಾನು ನಂಬುತ್ತಾ ಇದ್ದೇನೆ. ದೇವರು ನಿಮ್ಮ ಜೀವಿತದಲ್ಲಿ ಉನ್ನತವಾದ ಶ್ರೇಷ್ಠವಾದ ಕಾರ್ಯಗಳನ್ನು ಮಾಡಲಿ. ದೇವರ ವಾಕ್ಯವನ್ನು ಧ್ಯಾನಿಸೋಣ. ಈ ದಿನ ದೇವರ ವಾಕ್ಯದ ಧ್ಯಾನಕ್ಕಾಗಿರುವಂಥ ವಿಷಯ ಕರ್ತನು ಏರ್ಪಡಿಸಿದ ಬಂಧ. ಅದಕ್ಕೆ ಆಧಾರವಾಗಿ ಮಾರ್ಕನ ಬರೆದ ಸುವಾರ್ತೆ 10ನೇ ಅಧ್ಯಾಯ 9ನೇ ವಚನ, ದೇವರು ಕೂಡಿಸಿದ್ದನ್ನು ಮನುಷ್ಯರು ಅಗಲಿಸಬಾರದು ಎಂದು ಹೇಳಿದನು. ಮತ್ತಾಯನ ಬರೆದ ಸುವಾರ್ತೆ 19ನೇ ಅಧ್ಯಾಯ 6ನೇ ವಚನದಲ್ಲಿ ನೋಡ್ತೇವೆ, ಹೀಗಿರುವಲ್ಲಿ ಅವರು ಇನ್ನು ಇಬ್ಬರಲ್ಲ, ಒಂದೇ ಶರೀರವಾಗಿದ್ದಾರೆ. ಆದದರಿಂದ ದೇವರು ಕೂಡಿಸಿದ್ದನ್ನು ಮನುಷ್ಯರು ಅಗಲಿಸಬಾರದು ಅಂದನು. ನೋಡ್ರಿ, ಈಗ ಓದಿದ ವಾಕ್ಯ ಭಾಗದಲ್ಲಿ ನಾವು ನೋಡುತ್ತಾ ಇದ್ದೇವೆ, ಓ ಸ್ತೋತ್ರ, ದೇವರು ಕೂಡಿಸಿದ್ದನ್ನು ಮನುಷ್ಯರು ಅಗಲಿಸಬಾರದು. ನೋಡ್ರಿ, ಒಂದಾನೊಂದು ಕಾಲಗಳಲ್ಲಿ ವಿಚ್ಛೇದನ ಎನ್ನುವಂಥ ಪದವನ್ನು ಅಧಿಕವಾಗಿ ಕೇಳುತ್ತಾ ಇರಲಿಲ್ಲ. ಏನೇ ನಡೆದರೂ ಅಡ್ಜಸ್ಟ್ ಮಾಡಿಕೊಂಡು ಜೀವನವನ್ನು ಸಾಗಿಸುತ್ತಾ ಇದ್ದರು. ಆದರೆ ಇತ್ತೀಚಿನ ದಿನಗಳಲ್ಲಿ ಬೆಳಗ್ಗೆ ಮದುವೆಯಾಗಿರ್ತದೆ, ಸಂಜೆ ವಿಚ್ಛೇದನವಾಗಿರ್ತದೆ. ಮದುವೆಯಾಗಿ 3 ತಿಂಗಳಲ್ಲಿ, 6 ತಿಂಗಳಲ್ಲಿ, 1 ವರ್ಷದಲ್ಲಿ ಅನೇಕ ಕುಟುಂಬಗಳು ಒಡೆಯಲ್ಪಟ್ಟಿವೆ. ಅನೇಕ ಕುಟುಂಬಗಳು ವಿಚ್ಛೇದನ ಅನುಭವದಲ್ಲಿ ಹಾದು ಹೋಗುತ್ತಾ ಇದೆ. ಒಂದು ದುರಾದೃಷ್ಟದ ಸಂಗತಿ ಏನಂತ ಹೇಳಿದ್ರೆ, ಕೇವಲ ಲೌಕಿಕವಾದ ಜನರು ಹಾಗೆ ಮಾಡ್ತಾರೆ ಎಂಬುದಾಗಿ ಹೇಳಿದರೆ ಪರವಾಗಿಲ್ಲ, ದೇವರನ್ನು ನಂಬಿದ ಅವರ ಜೀವನದಲ್ಲಿ ಕೂಡ ಇಂಥ ಅನುಭವಗಳು ಎಷ್ಟೋ ಕಾರ್ಯಗಳು ನಡೆಯುತ್ತಾ ಇದೆ. ನೋಡ್ರಿ, ಇತ್ತೀಚಿನ ವರದಿಗಳ ಪ್ರಕಾರವಾಗಿ ಬೆಂಗಳೂರು ಪಟ್ಟಣದಲ್ಲಿ ಸ್ತೋತ್ರ ಕೌಟುಂಬಿಕ ನ್ಯಾಯಾಲಯದಲ್ಲಿ ವಿವಾಹದ ವಿಚ್ಛೇದನದ ಪ್ರಕರಣಗಳ ತೀರ್ಪು ಕೊಡದೆ ದೀರ್ಘಕಾಲದಿಂದ ಹಾಗೇ ಇರುವಂಥ ಎಷ್ಟೋ ಕೇಸ್ಗಳು ಹಾಗೇ ಇದಂತೆ. ಪ್ರತಿದಿನ ಅಂದರೆ 25 ಪ್ರಕರಣಗಳನ್ನು ಮಾತ್ರ ನಡೆಸ್ತಾರಂತೆ. ಒಂದು ದಿವಸಕ್ಕೆ 25 ವಿವಾಹ ವಿಚ್ಛೇದನ ಪ್ರಕರಣಗಳನ್ನು ಓ ಸ್ತೋತ್ರ ಅದನ್ನು ಹ್ಯಾಂಡಲ್ ಮಾಡ್ತಾರಂತೆ. ಅಂದರೆ ಓ ಸ್ತೋತ್ರ, ಅದು ಒಂದು ಕೇಸಿಗೆ 6 ನಿಮಿಷ ಮಾತ್ರ ಕೊಡ್ತೇವಂತ ಹೇಳ್ತಾ ಇದ್ದಾರಂತೆ. ದಿನದಿಂದ ದಿನಕ್ಕೆ ಈ ಕೇಸ್ಗಳ ಸಂಖ್ಯೆ ಹೆಚ್ಚಾಗುತ್ತಾ ಇದೆ. ಆದರೆ ಈ ಪ್ರಕರಣಗಳು ಒಂದು ನಿರ್ದಿಷ್ಟ ಅವಧಿಯಲ್ಲಿ ಬೇಗ ಮುಗಿಸಬೇಕೆಂಬುದಾಗಿ ಇನ್ನೂ ಹೆಚ್ಚು ಕೌಟುಂಬಿಕ ನ್ಯಾಯಾಲಯಗಳನ್ನು ಸ್ಥಾಪಿಸಬೇಕೆಂಬಂಥ ಒಂದು ಬೇಡಿಕೆ ಜಾಸ್ತಿ ಬರ್ತಾ ಇದೆಯಂತೆ. ನೋಡ್ರಿ, ಪತಿ ಮತ್ತು ಪತ್ನಿಯ ಸಂಬಂಧದಲ್ಲಿ ಏಕೆ ಸಮಸ್ಯೆಗಳು ಉಂಟಾಗ್ತಾ ಇದೆ?
ಎಂಬುದಾಗಿ ನಾವು ಪರಿಶೋಧಿಸುವಾಗ, ಓ ಸ್ತೋತ್ರ, ನಾನು ಅಹಂಭಾವ, ನಾನು ಚೆನ್ನಾಗಿ ಓದಿದ್ದೇನೆ, ನಿಮಗಿಂತ ನಾನೇನು ಕಡಿಮೆ ಇಲ್ಲ, ನೀವೆಷ್ಟು ಸಂಪಾದನೆ ಮಾಡ್ತೀರೋ ಅದಕ್ಕಿಂತಲೂ ಜಾಸ್ತಿ ಸಂಬಳ ನಾನು ಸಂಪಾದಿಸ್ತಾ ಇದ್ದೇನೆ, ನಾನು ನನ್ನ ಕಾಲಿನ ಮೇಲೆ ನಿಂತುಕೊಳ್ಳಬಹುದು, ನಿಮ್ಮ ಸಪೋರ್ಟ್ ನನಗೆ ಬೇಕಾಗಿಲ್ಲ, ಈ ವಿಧವಾದಂಥ ಆಲೋಚನೆಯಲ್ಲಿ ಇರುವಂಥವರು ಬೇಗನೆ ಇಂಥ ಒಂದು ಕಾರ್ಯಗಳಿಗೆ ಒಳಗಾಗುತ್ತಾ ಇದ್ದಾರೆ. ನೋಡ್ರಿ, ಕುಟುಂಬ ಸಲಹಾ ಕೇಂದ್ರಗಳಲ್ಲಿ ಸಲಹೆ ಆಲೋಚನೆ ನೀಡಿದರೂ ಕೂಡ ಅನೇಕ ಕುಟುಂಬಗಳು ಅಸಡ್ಡೆ ಮಾಡುತ್ತಾ ಇದ್ದಾರೆ. ಗಂಡ ಹೆಂಡತಿಯ ಸಂಬಂಧ ಪ್ರಕರಣಗಳು ಬಹಳ ಜ್ಞಾನದಿಂದ ವಿಚಾರಣೆ ಮಾಡಬೇಕು, ಬೇರೆ ಪ್ರಕರಣಗಳ ಹಾಗೆ ಅದನ್ನು ಮಾಡಬಾರದು ಎಂಬುದಾಗಿ ಆಲೋಚನೆ ಹೇಳುವಂಥ ಓ ಸ್ತೋತ್ರ ಡಾಕ್ಟರ್ಗಳು ಹೇಳುತ್ತಾರೆ. ಕೆಲವು ವರ್ಷಗಳ ಹಿಂದೆ ಅಥವಾ ಓ ಸ್ತೋತ್ರ ನಮ್ಮ ತಂದೆ ತಾಯಿಗಳು ಅಥವಾ ಕೆಲವು ಓ ಸ್ತೋತ್ರ ಒಂದು 30-40 ವರ್ಷದ ಹಿಂದೆ ನೋಡುವಾಗ ಓ ಸ್ತೋತ್ರ ಕುಟುಂಬದಲ್ಲಿ ಗಲಾಟೆ ಇರಲಿಲ್ವಾ? ಗಲಾಟೆ ಇತ್ತು. ಅಸಮಾಧಾನಗಳಿರಲಿಲ್ವಾ? ಅಸಮಾಧಾನಗಳಿದ್ದವು. ಆದರೂ ಸಹ ಒಬ್ಬರಿಗೊಬ್ಬರು ಜೊತೆಯಾಗಿ ಬಾಳ್ತಾ ಇದ್ದರು. ಹೆಂಡತಿಯ ತಾಯಿಯವರನ್ನ ನೋಡುವುದಕ್ಕೆ ಬರುವಾಗ ಗಂಡ ಹೆಂಡತಿ ಐಕ್ಯತೆ ಉಳ್ಳವರಾಗಿ ಇರುವ ಹಾಗೆ ನೋಡ್ಕೊಳ್ತಾ ಇದ್ರು. ತಾಯಿ ಮಗಳನ್ನು ನೋಡಿ ಅಮ್ಮ ಹೇಗಿದೆ ಎಂಬುದಾಗಿ ಕೇಳಿದ್ರೆ, ಅಮ್ಮ ಚೆನ್ನಾಗಿದ್ದೀರಮ್ಮ, ನಾವು ಚೆನ್ನಾಗಿ ಜೀವನ ಮಾಡ್ತಾ ಇದ್ದೇವೆ ಎಂಬುದಾಗಿ ಹೇಳ್ತಾ ಇದ್ರು. ಗಂಡನು ಹೊಡೆದ್ರು ಕೂಡ, ಹೊಡೆಯುವಾಗ ಗಾಯವಾಗಿದ್ದರೂ ಕೂಡ, ಏನಮ್ಮ ಇದು ಗಾಯವಾಗಿದೆ ಅಂತ ಹೇಳಿದ್ರೆ ಅಮ್ಮನ ಹತ್ರ ಇಲ್ಲಮ್ಮ ಕಾಲು ತಪ್ಪಿ ಕೆಳಗೆ ಬಿದ್ದಿದೆ ಗಾಯವಾಯಿತು, ಅಮ್ಮನ ಹತ್ರ ಹೇಳ್ತಾ ಇರಲಿಲ್ಲ. ನೋಡ್ರಿ, ಆ ವಿಧದಲ್ಲಿ ಕುಟುಂಬವನ್ನು ಅವರು ನಡೆಸ್ಕೊಂಡು ಹೋಗ್ತಾ ಇದ್ರು. ಈಗ ಒಂದು ಚಿಕ್ಕ ವಿಷಯ ಇರಲಿ, ಅಮ್ಮನಿಗೆ ಕಾಲ್ ಮಾಡೋದು, ತವ್ರ ಮನೆಗೆ ಕಾಲ್ ಮಾಡೋದು, ತವ್ರ ಮನೆಗೆ ಹೋಗ್ಬಿಡೋದು, ನಂತರ ಕುಟುಂಬವನ್ನು ಒಡೆದು ನನ್ನ ಪಾಡಿಗೆ ನಾನಿರ್ತೇನೆ, ನಿಮ್ಮ ಪಾಡಿಗೆ ನೀವು ಇರ್ರೀರಿ ಎಂಬುದಾಗಿ ಹೇಳುವಂಥದ್ದು. ನೋಡ್ರಿ, ಈ ವಿಧವಾದಂಥ ಅನುಭವದಲ್ಲಿ ಇತ್ತೀಚಿನ ದಿನಗಳಲ್ಲಿ ಹೇರಳವಾಗಿದೆ. ಓ ಸ್ತೋತ್ರ, ಗಂಡ ಹೆಂಡತಿಯ ಪ್ರೀತಿ ಕಡಿಮೆಯಾಗಿ ಅನೇಕ ಕುಟುಂಬಗಳು ಓ ಸ್ತೋತ್ರ ಒಡೆಯಲ್ಪಟ್ಟಿದೆ. ನಾನು ಯಾವಾಗಲೂ ಹೇಳ್ತೇನೆ, ಕುಟುಂಬಗಳನ್ನು ಒಡೆಯುವುದು ಸೈತಾನನ ಕೆಲಸ, ಕುಟುಂಬವನ್ನು ಕಟ್ಟುವುದು ದೇವರ ಕೆಲಸ. ವಿವಾಹ ವಿಚ್ಛೇದನ ದೇವರಿಂದ ಬಂದದ್ದಲ್ಲ ರೀ. ಆದ್ದರಿಂದ ನಮ್ಮ ಜೀವಿತದಲ್ಲಿ ಬಿಟ್ಟು ಕೊಡುವಂಥ ಸ್ವಭಾವದಲ್ಲಿ ಮುಂದುವರೆದ್ರೆ ಅದು ನಮ್ಮ ಜೀವಿತದಲ್ಲಿ ಆಶೀರ್ವಾದಕ್ಕೆ ಕಾರಣವಾಗುವಂಥದ್ದಾಗಿದೆ. ನೋಡ್ರಿ, ಎಲ್ಲವನ್ನ ತಾಳ್ಮೆಯಿಂದ ಸಹಿಸಿಕೊಳ್ಳುವಂಥ ಕುಟುಂಬಗಳೂ ಇದೆ, ಕುಟುಂಬಗಳೂ ಇದೆ. ಅತ್ತೆಯ ಕ್ರೂರ ಮಾತುಗಳನ್ನು ಕೇಳಿ ಅಂತರ್ಯದಲ್ಲಿ ಮನೋನೋವನ್ನು ಅನುಭವಿಸುತ್ತಾ ಹೊರಗೆ ಶಾಂತತೆಯಿಂದ ಬಾಳುವ ಹೆಂಡತಿಯರು ಇದ್ದಾರೆ. ಓ ಸ್ತೋತ್ರ. ಆದರೆ ಅವೆಲ್ಲವುಗಳ ಮಧ್ಯದಲ್ಲಿ ದೇವ ಮಕ್ಕಳು ಏನು ಮಾಡ್ಬೇಕಂತ ಹೇಳಿದ್ರೆ ಪ್ರಾರ್ಥನೆ ಮಾಡಬೇಕು, ತಾಳ್ಮೆಯಿಂದ ಇರಬೇಕು, ದೇವರ ಕೈಗೆ ಒಪ್ಪಿಸಿಕೊಡಬೇಕು. ಒಂದು ಕಾರಣಕ್ಕೂ ಓ ಸ್ತೋತ್ರ ದುಡುಕುವಂಥ ನಿರ್ಧಾರವನ್ನು ಮಾಡಬೇಡ್ರಿ. ಸ್ಥಿತಿಗತಿಗಳನ್ನು ದೇವರು ಬದಲಾಯಿಸ್ತಾರೆ. ನಿಮ್ಮ ಗಂಡನಿಗಾಗಿ, ನಿಮ್ಮ ಹೆಂಡತಿಗಾಗಿ, ನಿಮ್ಮ ಕುಟುಂಬಕ್ಕಾಗಿ ಪ್ರಾರ್ಥನೆ ಮಾಡ್ರಿ. ಓ ಸ್ತೋತ್ರ, ದೇವರು ಸಂಗತಿಗಳನ್ನು ಬದಲಾಯಿಸುತ್ತಾರೆ. ಇತ್ತೀಚಿನ ದಿನಗಳಲ್ಲಿ ಜಾಸ್ತಿ ಪ್ರೇಮ ವಿವಾಹ, ಪ್ರೀತಿ ಮಾಡಿ ನಾವು ಮದುವೆ ಆಗಿದ್ದೇವೆ ಪಾಸ್ಟರ್ ಅಂತ ಹೇಳ್ತಾರೆ. ಅವರ ಜೀವನ ನೆನೆಸ್ತಾರೆ, ಓ ಸ್ತೋತ್ರ ಚೆನ್ನಾಗಿರ್ತದೆ ಅಂಥೇಳಿ. ಆದರೆ ನಂತರ ದಿನಗಳಲ್ಲಿ ಒಬ್ಬರಿಗೊಬ್ಬರು ಸ್ತೋತ್ರ ಅರ್ಥ ಮಾಡಿಕೊಳ್ಳದೆ ತಿರುಗಿ ಮತ್ತೆ ಅವರ ಜೀವಿತದಲ್ಲಿ ಸಹ ಸಮಸ್ಯೆಗಳು ಹೆಚ್ಚಾದಾಗ ತಿರುಗಿ ಅವರು ಸಹ ವಿಚ್ಛೇದನವಾಗುವಂಥ ಅನುಭವದಲ್ಲೇ ಹೋಗುತ್ತೇವೆ. ಕ್ರೈಸ್ತ ಕುಟುಂಬಗಳಲ್ಲಿ ಸಹ ಗಂಡ ಹೆಂಡತಿಯ ಅಗಲುವಿಕೆ ಹೇರಳವಾಗಿದೆ. ಮದುವೆ ಮಾಡಲು ಮುಂದೆ ಬರುವಾಗ ವೇದದಲ್ಲಿರುವ ಕಾರ್ಯಗಳನ್ನು ಮನದಲ್ಲಿಟ್ಟುಕೊಳ್ಳಬೇಕು. ನೋಡ್ರಿ, ಮದುವೆಯಲ್ಲಿ ಸೇರಿ ಬಾಳುವ ಇಬ್ಬರು ಕ್ರಿಸ್ತನಲ್ಲಿ ಇರಬೇಕು. ಬೈಬಲ್ ಹೇಳ್ತದೆ, ಕ್ರಿಸ್ತ ನಂಬಿಕೆ ಇಲ್ಲದವರೊಂದಿಗೆ ಸೇರಿ ಇಜ್ಜೋಡಾಗಬೇಡ್ರಿ. ಧರ್ಮಕ್ಕೂ ಅಧರ್ಮಕ್ಕೂ ಜೊತೆಯೇನು, ಬೆಳಕಿಗೂ ಕತ್ತಲಿಗೂ ಐಕ್ಯವೇನು. ಒಂದು ದೊಡ್ಡ ಪ್ರಾಬ್ಲಮ್ ಏನಂದರೆ, ಪಾಸ್ಟರ್ ನಾನೊಬ್ಬರನ್ನ ಪ್ರೀತಿ ಮಾಡಿದ್ದೇನೆ, ಅವ್ರನ್ನ ದೇವ್ರ ನಂಬಿಲ್ಲ, ಹೆಂಗಾದರೂ ಅವ್ರನ್ನ ದೇವ್ರ ಕಡೆಗೆ ನಡೆಸ್ಬಿಡ್ತೇನೆ ಅಂತ ಹೇಳ್ತಾರೆ. ಆಮೇಲೆ ಇವರು ದೇವ್ರ ಕಡೆಗೆ ನಡೆಸೋದು ಬೇಡ್ರಿ, ಅವರೇ ಇವ್ರನ್ನ ದೇವರಿಂದ ಬಿಡಿಸ್ಬಿಡ್ತಾರೆ. ಆ ವಿಧದಲ್ಲಿರುವಂಥ ಕುಟುಂಬಗಳು ಸಹ ಅನೇಕ. ಆದರೆ ದೇವರು ನಮಗೆ ಕೊಡುವಂಥ ಆಲೋಚನೆ, ವಿಶ್ವಾಸಿ ವಿಶ್ವಾಸಿಗಳನ್ನೇ ಮದುವೆಯಾಗಬೇಕು. ಕುಟುಂಬ ಒಡೆಯುವಂಥ ಪರಿಸ್ಥಿತಿಗಳು ಬರುವಾಗ ತಾಳ್ಮೆಯಿಂದಿರಬೇಕು, ದೇವರಿಗೆ ಒಪ್ಪಿಸಿಕೊಡಬೇಕು. ದುಡುಕಿನ ನಿರ್ಧಾರವನ್ನು ನಾವು ಮಾಡಬಾರದು. ಈ ಲೋಕದಲ್ಲಿ ಯಾವ ಸಂಸ್ಥೆ ಉಂಟಾಗುವ ಮುಂಚೆ ಮೊಟ್ಟ ಮೊದಲು ದೇವರು ಉಂಟು ಮಾಡಿದ್ದು ಸಂಸ್ಥೆ. ದೇವರು ಮೊಟ್ಟ ಮೊದಲು ಅದ್ಭುತ ಮಾಡಿದ್ದೆಲ್ಲಿ? ಮದುವೆಯ ಮನೆಯಲ್ಲಿ. ನೋಡ್ರಿ, ದೇವರು ಹೇಳಿದ್ರು ನಿನಗೆ ಸರಿಯಾದ ಸಹಕಾರಿಯನ್ನು ಉಂಟು ಮಾಡ್ತಾನೆ. ನೋಡ್ರಿ, ಎಲ್ಲ ಮದುವೆ ಆದಮೇಲೆ ಆಮೇಲೆ ಯೋಚನೆ ಮಾಡ್ತಾರೆ, ಅಯ್ಯೋ ಇವ್ರು ನನಗೆ ಸೂಟೇಬಲ್ ಅಲ್ವಾ? ಹಾಗಲ್ಲ, ದೇವರ ಚಿತ್ತದ ಪ್ರಕಾರ ಮದುವೆ ಆದ ಮೇಲೆ ಹಲಲೂಯ, ಅದು ದೇವರ ಚಿತ್ತ ಇರ್ತದೆ. ಸರಿಯಾದ ಸಹಕಾರಿಯನ್ನೇ ಕೊಟ್ಟಿರ್ತಾರೆ, ಸರಿಯಾದ ಜೊತೆಗಾರನನ್ನೇ ದೇವರು ಕೊಟ್ಟಿರ್ತಾರೆ. ಅದರಲ್ಲಿ ಡೌಟ್ ಪಡದೆ ದೇವರ ಪ್ರೀತಿಯಲ್ಲಿ ನೆಲೆಗೊಂಡು ಓ ಸ್ತೋತ್ರ, ತರ್ಕಗಳಿಗೆ ಜಗಳಗಳಿಗೆ ಬಿಟ್ಟು ಕೊಡದೆ ಸ್ತೋತ್ರ, ನಮ್ಮನ್ನೇ ದೇವರ ಸಮ್ಮುಖದಲ್ಲಿ ದೇವರ ವಾಕ್ಯಕ್ಕೆ ಒಪ್ಪಿಸಿಕೊಡೋದಾದರೆ ನಮ್ಮ ಕುಟುಂಬ ಜೀವಿತ ಓ ಸ್ತೋತ್ರ ಆಶೀರ್ವದಿಸಲ್ಪಡ್ತದೆ. ಹಾಗಾದರೆ ನಮ್ಮ ಕುಟುಂಬ ಆಶೀರ್ವದಿಸಲ್ಪಡಬೇಕಾದ್ರೆ ಈ ದೇವರ ವಾಕ್ಯದ ಪ್ರಕಾರವಾಗಿ ಓ ಸ್ತೋತ್ರ ನಾವು ಕಟ್ಟಿ ಎಬ್ಬಿಸಬೇಕು. ಕುಟುಂಬ ಜೀವಿತದಲ್ಲಿ ಮೂರನೇ ವ್ಯಕ್ತಿಗೆ ಸ್ಥಳವನ್ನು ಕೊಡಬೇಡ್ರಿ. ನೀವು ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಂಡು ಜೀವಿಸ್ರಿ. ವಿಚ್ಛೇದನ ದೇವರಿಂದ ಬಂದದಲ್ಲ. ಒಟ್ಟಾಗಿ ಬಾಳ್ರಿ, ಕರ್ತನ ತಾನೇ ನಿಮಗೆ ಸಹಾಯ ಮಾಡ್ತಾರೆ. ಅದಕ್ಕೆ ಮಾರ್ಕನ ಬರೆದ ಸುವಾರ್ತೆ 10ನೇ ಅಧ್ಯಾಯ 9ನೇ ವಚನದಲ್ಲಿ ನೋಡ್ತೇವೆ, ದೇವರು ಕೂಡಿಸಿದ್ದನ್ನು ಮನುಷ್ಯರು ಅಗಲಿಸಬಾರದು. ಪ್ರಾರ್ಥನೆ ಮಾಡ್ರಿ, ಸ್ವಾಮಿ ನನ್ನ ಕುಟುಂಬ ಕಟ್ಟಲ್ಪಡಬೇಕು, ನನ್ನ ಕುಟುಂಬದಲ್ಲಿ ಸೈತಾನನಿಗೆ ನಾವು ಸ್ಥಳ ಕೊಡೋದಿಲ್ಲ, ಅಹಂಕಾರಕ್ಕೆ ಸ್ಥಳ ಕೊಡೋದಿಲ್ಲ, ದೇವರೇ ನೀವು ನಮ್ಮ ಕುಟುಂಬವನ್ನು ಆಳ್ವಿಕೆ ಮಾಡ್ರಿ ಎಂಬುದಾಗಿ ಪ್ರತಿದಿನವೂ ಪ್ರಾರ್ಥನೆ ಮಾಡ್ರಿ. ದೇವರು ತಾನೇ ನಿಮಗೆ ಕೃಪೆಯನ್ನು ಅನುಗ್ರಹಿಸಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಲೋಕದಲ್ಲಿ ವಾಸ ಮಾಡುವ ನಮ್ಮ ತಂದೆಯಾದ ದೇವರೇ, ಯೇಸಪ್ಪ, ನೀವು ಕುಟುಂಬವನ್ನು ಕಟ್ಟುವ ದೇವರು. ದೇವರೇ, ಓ ಸ್ತೋತ್ರ, ದೇವರು ಕೂಡಿಸಿದ್ದನ್ನು ಮನುಷ್ಯರು ಅಗಲಿಸಬಾರದೆಂಬುದಾಗಿ ಹೇಳಿದ್ದೀರಾ. ಇತ್ತೀಚಿನ ದಿನಗಳಲ್ಲಿ ಅಪ್ಪ ಎಲ್ಲಿ ನೋಡಿದ್ರು ವಿಚ್ಛೇದನಗಳು, ವಿಶೇಷವಾಗಿ ದೇವರ ಮಕ್ಕಳಲ್ಲಿ ಕೂಡಪ್ಪ ಈ ವಿಧವಾದ ಅನೇಕ ಸಂಭವಗಳನ್ನು ನಾವು ಕೇಳಿಸಿಕೊಳ್ತಾ ಇದ್ದಾವೆ. ದೇವರೇ, ನೀವು ಆಳ್ವಿಕೆ ಮಾಡಿರಿ. ಕುಟುಂಬಗಳು ಒಡೆದು ಹೋಗಬಾರ್ದಪ್ಪ, ಕುಟುಂಬಗಳು ವಿಚ್ಛೇದನಕ್ಕೆ ಹೋಗಬಾರ್ದಪ್ಪ, ಡೈವರ್ಸ್ ಆಗಬಾರ್ದಪ್ಪ. ನೀವು ಅಪ್ಪ ಅನೇಕ ಕುಟುಂಬಗಳು ನೊಂದಿದೆ, ಬೆಂದಿದೆ. ಅನೇಕರು ಅಪ್ಪ ದೇವರೇ ಸ್ತೋತ್ರ ಏನು ಮಾಡಬೇಕೆಂಬುದಾಗಿ ಓ ಸ್ತೋತ್ರ ತಿಳಿಯದೆ ಅಪ್ಪ ದೇವರೇ ಸ್ತೋತ್ರ ಅಪ್ಪ ಅವರು ಇದ್ದಾರಪ್ಪ. ನೀವು ಅವರಿಗೆ ಆಲೋಚನೆ ಕೊಡ್ರಿ, ತಾಳುವಂಥ ಆಲೋಚನೆ ಕೊಡ್ರಿ, ಪ್ರಾರ್ಥಿಸುವಂಥ ಅನುಭವಗಳನ್ನು ಕೊಡ್ರಿ, ಬಿಟ್ಟು ಕೊಡುವ ಅನುಭವಗಳನ್ನು ಕೊಡ್ರಿ. ಒಂದೊಂದು ಕುಟುಂಬವನ್ನು ಕಟ್ಟಿ ಎಬ್ಬಿಸ್ರಿ, ದೊಡ್ಡ ಕಾರ್ಯ ಮಾಡಿರಿ, ನಿನ್ನ ಜನರನ್ನ ಬ್ಲೆಸ್ ಮಾಡಿರಿ. ಅನೇಕ ಕುಟುಂಬಗಳು ಒಂದುಗೂಡಲಿ, ಅನೇಕ ಕುಟುಂಬಗಳು ಆಶೀರ್ವದಿಸಲ್ಪಡಲಿ ಸ್ವಾಮಿ. ಎಲ್ಲ ಸೈತಾನನ ಪ್ಲ್ಯಾನ್ಗಳು, ಮೂರನೇ ವ್ಯಕ್ತಿಗಳ ಪ್ಲ್ಯಾನ್ಗಳು, ದೇವರೇ ಕುಟುಂಬಗಳನ್ನು ವಿಭಜಿಸಲಿಕ್ಕೆ ನೋಡುವಂಥ ದುರಾತ್ಮನ ಕ್ರಿಯೆಗಳು ಯೇಸುವಿನ ನಾಮದಲ್ಲಿ ಲಯವಾಗಲಿ, ಅದ್ಭುತ ನಡೆಯಲಿ ಯೇಸುವಿನ ಹೆಸರಿನಲ್ಲಿ ತಂದೆಯೇ, ಆಮೇನ್, ಆಮೇನ್. Praise Lord. ಹಾಗಾದರೆ ಓ ಸ್ತೋತ್ರ, ದೇವರು ಕೂಡಿಸಿದ್ದನ್ನು ಮನುಷ್ಯರು ಅಗಲಿಸುವುದು ಬೇಡ, ದೇವರು ಕೂಡಿಸಿದ್ದನ್ನು ಮನುಷ್ಯರೇ ಅಗಲಿಸಿಕೊಳ್ಳುವುದು ಬೇಡ. ಕರ್ತನು ನಿಮ್ಮನ್ನು, ನಿಮ್ಮ ಕುಟುಂಬಗಳನ್ನು ಕಟ್ಟಿ ಎಬ್ಬಿಸಲಿ, ಬ್ಲೆಸ್ ಮಾಡಲಿ. ನಾಳೆ ಮತ್ತೊಂದು ದೈನಂದಿನ ಧ್ಯಾನದಲ್ಲಿ ನಾನು ನಿಮ್ಮನ್ನು ಸಂಧಿಸ್ತೇನೆ. ನಾನು ನಿಮ್ಮ ಪ್ರೀತಿಯ ಸೇವಕ Pastor Paul Joy. God bless you all.
ಕರ್ತನಲ್ಲಿ ಪ್ರಿಯರೇ, ಈ ಸಂದೇಶ ಮತ್ತು ಪ್ರಾರ್ಥನೆ ನಿಮಗೆ ಆಶೀರ್ವಾದಕರವಾಗಿದ್ದರೆ, ದೇವರು ನಿಮ್ಮನ್ನು ಪ್ರೇರೇಪಿಸಿದರೆ, ನಂಬಿಕೆಯಿಂದ ಸಾಗುವ ಈ ಸೇವೆಗೆ ನಿಮ್ಮ ಅಮೂಲ್ಯವಾದ ಕಾಣಿಕೆಯನ್ನು ಬಿತ್ತಿರಿ. ಪ್ರೀತಿಯ ದೇವಜನರೇ, ವಾಯ್ಸ್ ಆಫ್ ಹೋಪ್ ಮಿನಿಸ್ಟ್ರಿಯ ವತಿಯಿಂದ ಕೋರಮಂಗಲದಲ್ಲಿ ಪ್ರತಿ ಭಾನುವಾರ ಬೆಳಗ್ಗೆ 9:30ಕ್ಕೆ ಕನ್ನಡ ಆರಾಧನೆ ನಡೆಯುತ್ತಿದೆ. ಆತ್ಮಭರಿತವಾದ ಆರಾಧನೆ, ಮನಮುಟ್ಟುವ ಸಾಕ್ಷಿ, ಬಲಪಡಿಸುವ ದೇವ ಸಂದೇಶ. ಬನ್ನಿ, ನಮ್ಮೊಂದಿಗೆ ಭಾಗಿಯಾಗಿ ಕರ್ತನನ್ನು ಆರಾಧಿಸಿರಿ. ನೂತನ ತಿಂಗಳ ಆಶೀರ್ವಾದ ಕೂಟ ಪ್ರತಿ ತಿಂಗಳು ಮೊದಲ ದಿನ ಸಂಜೆ 7 ಗಂಟೆಗೆ. ಪ್ರತಿ ತಿಂಗಳು ಎರಡನೇ ಶನಿವಾರ ಬಿಡುಗಡೆ ಉಪವಾಸ ಪ್ರಾರ್ಥನೆ ಕೂಟ ಬೆಳಗ್ಗೆ 10:30ಕ್ಕೆ. ನಿಮಗಾಗಿ ಪ್ರಾರ್ಥಿಸಬೇಕೇ? ನಿಮಗೆ ಯಾವುದಾದರೂ ಪ್ರಾರ್ಥನೆ ಮನವಿಗಳು ಇರುವುದಾದರೆ ಕೆಳಗಿನ ನಂಬರಿಗೆ ಕರೆ ಮಾಡಿ ಅಥವಾ ವಾಟ್ಸಪ್ ಮಾಡಿರಿ. ಈ ಆತ್ಮಿಕ ಸಂದೇಶಗಳು ನಿಮಗೆ ಆಶೀರ್ವಾದಕರವಾಗಿದ್ದರೆ ಲೈಕ್ ಮಾಡಿರಿ. ಇಂಥ ಅದ್ಭುತ ಸಂದೇಶ ಪ್ರತಿದಿನ ನೋಡಲು ಬಯಸುವುದಾದರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಇತರರೊಂದಿಗೆ ಶೇರ್ ಮಾಡಿರಿ. ಕರ್ತನು ನಿಮ್ಮನ್ನು ನಿಮ್ಮ ಕುಟುಂಬವನ್ನು ಆಶೀರ್ವದಿಸಲಿ.